ಕೌರವರ ಪಾಂಡವರ ಗಿಡ ಮಂಜನಾಟ ಆಡ್ಯಾರ, ಭೀಮನ ಬಿಟ್ಟ ಉಳದವರೆಲ್ಲ ಗಿಡ ಹತ್ತಿ ಕುಂತಾರ. ಭೀಮನ ಬಿಟ್ಟ ಉಳದಾರೆಲ್ಲ ಗಿಡ ಹತ್ತಿ ಕುಂತಾರ. ಈ ಬಲ ಭೀಮ ಆಗ್ಯಾನ ತೋರ, ಏ ಅವಾಗ ಹೆದರಿಲ್ಲ ನಾವು ಕೌರವರ. ಏ ಬಸವ ಮಾಸ್ತರ, ನೀವು ದೊಡ್ಡಾರ ಅಷ್ಟ ಭಜನೆ ಮಾಡಿರಿ ಒಟ್ಟ ಅನ್ಬೇಡ. ಇದರಾಗ ಯಾರೂ ದೊಡ್ಡಾರಲ್ಲ ಈ ತಾಯಿ ಮುಂದೇನೆ ಅಂತ. ನಮ್ಮಪ್ಪ ಪುಟ್ಟ ಯಜ್ಜ ಇನ್ನೂ ನಾ ಕಲಿಯೋದೈತಿ ಅಂತ ಹೇಳಿ ಹೋಗ್ಯಾರ. ಅವ್ರ ಕಾಲನ ಧೂಳು ನಾವೆಲ್ಲ ಇಟ್ಟಿಟ್ಟು ಹಾಡೋ ಕಲಾವಿದರು ಯಾರು ದೊಡ್ಡಾರ್ಲ ಇದ್ರಾಗ. ಏಟ್ ಕಲಿತ್ರು ಇನ್ನು ಜಗ್ಗೈತಿ ಇದ್ರಾಗ. ಏನ ಏ ಕಾಕ ಗೌಡ್ರ, ಕೌರವರ ಪಾಂಡವರ ಇವ್ರನ್ನ ತಮ್ಮಾರ, ಭೀಮನ ಬಿಟ್ಟ ಉಳಿದವರ ಗಿಡ ಹತ್ತಿ ಕುಂತಾರ. ಭೀಮನ ಬಿಟ್ಟ ಉಳಿದಾರೆಲ್ಲ ಗಿಡ ಕುಂತಾರ. ಏ ತಮ್ಮ, ಕೆಳಗ ಇಳಿಯುವಂತ ಅಪ್ಪರ ಸ್ಥಾನ ಭೀಮಾಸುರ, ಅವ ಹೆದರಿಲ್ಲ ಏಟೇಟು ಕೌರವರ. ನೋಡ, ಈ ಮಹಾಭಾರತ ರಾಮಾಯಣ ಎದಕ್ ನಡೀತಪ್ಪ ಇದಂದ್ರ, ರಾವಣ ಅವನಂತ ತಪಸ್ಸು ಯಾ ರಾಮನು ಮಾಡಿಲ್ಲ, ಯಾ ಲಕ್ಷ್ಮಣನು ಮಾಡಿಲ್ಲ. ಅಂತವ ಒಂದು ಹೆಣ್ಣಿಗೆ ಮನಸ್ಸು ಕೊಟ್ಟೆ ತನ್ನ ಲಂಕಾಪಟ್ಟಣ ಸುಟ್ಟಗಾಡ್ ಮಾಡಿ ಸುಟ್ಟಗಾಡ್ ಹೋದವ. ಅದಕ್ ನಾ ಈಗಿನ ಹುಡುಗರಿಗೆ ಏನ್ ಹೇಳಕ್ ಇಷ್ಟಪಡ್ತಾನಂದ್ರೆ, ಮಸ್ತರ ಶೇರೆ ಕುಡಿಯ ಹುಡುಗಲೇ ಮೂಳ, ನಿಮ್ಮಪ್ಪ ನಿಮ್ಮಜ್ಜಾರ ಒಟ್ಟ ಕುಡ್ದಿಲ್ಲ ಬಿಟ್ಟು ಬಿಡಲಿ ಅಂತ ಬಿಡಿಸಬಹುದು. ಆದ್ರೆ ಹೆಣ್ಣಿನ ಗುಂಗಿಗೆ ಬಿದ್ದ ಹುಡುಗರಿಗೆ ಅವ್ರ ಜೀವನ ಸತ್ಯನಾಶ ಅದ. ಪಕ್ಕ ಬೇಕಾರೆ ಅಮ್ಮನ ಗುಡಿ ಮುಂದೆ ಹೇಳ್ತಾನೆ. ಅದಕ್ಕೆ ಸೀತಾನ ಹೋದವ ರಾವಣ ಏನ್ ಮಾಡಿದ? ಸತ್ಯನಾಶ ಆಗಿ ಹೋದವ ತಂಗಿ ಮಾತು ಕೇಳಿ. ಬರೇ ಮುಟ್ಟಾಕ ಆಗ್ಲಿಲ್ಲ ಅವಂಗ. ಹೌದಲ್ಲ? ಇರ್ಲಿ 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 ಕಾಕಾರ ಇರ್ಲಿ. ಇತ್ತ ಮಹಾಭಾರತ ಮಹಾಭಾರತ ಯಾಕೆ ಮಾಡಿದ್ದಂದ್ರೆ ಎಲ್ಲ ಓದಿರ್ ಗೊತ್ತೈತಿ ನಿಮ್ಗೆ. ಒಂದ ಮನ್ಯಾಗ ಬೆಳೆದ ಅಣ್ತಮ್ಗಳೇ ಇವ್ರು. ಏನ್ ಸಾಧನೆ ಮಾಡಿದ್ರು ಬಡ್ಯಾರ ಇವ್ರು ಕೌರವ ಪಾಂಡವರು. ಹೊಲ ಸಂಬಂಧ ಮನಿ ಸಂಬಂಧ ಹೊಡೆದಾಡಿ ಸತ್ತು ಹೋದ್ರು. ಇಷ್ಟೇ ಇದು ನಮ್ದ ನಿಮ್ದು ಜೀವನ. ಹೆಣ್ಣಿಗಾಗಿ ಬಡ್ದಾಡ್ತವಿ, ಆಸ್ತಿಗಾಗಿ ಬಡ್ದಾಡ್ತಾವ ನಾವು. ರಾಮಾಯಣ ಮಹಾಭಾರತ ಹೆಂಗ್ ನಡದೈತಿ ಹಂಗ ನಮ್ಮ ನಿಮ್ಮ ಎಲ್ಲಾರ ಮನ್ಯಾಗ ಅದ ನಡ್ಯಾಕತ್ತೈತಿ. ಹೌದಂದ್ರ ಹೌದ ಹೇಳ ನೀನು, ಹೌದಲ್ಲ? ಹೇಳ್ರಿಪ್ಪ, ಇಷ್ಟು ಮಂದಿ ಆಗ್ಬೇಕಾರ ನಾನು ಹಿಡ್ಕೊಂಡೆ. ಇಷ್ಟು ಮಂದಿಯಾಗ ಯಾವ ಹಿರಿಯನಿಗೆ ಆಸ್ತಿ ಬಿಟ್ಟು ಕೊಟ್ರಿ? ತಮಗ್ ಬಿಟ್ಟು ಕೊಟ್ಟವೆ ನಾವು? ಇಲ್ಲ, ನಾನು ಅಪ್ಪಗ ಹುಟ್ಟೇನಿ, ನನಗೂ ಭಾಗ ಮಾಡ್ರಿ ಅಂತ ಹಿರಿಯರಿಗೆ. ಅದಕ್ಕೆ ಇದಕ್ಕೆ ಕಾರಣ ಏನಂದ್ರೆ ಅದ ಮಹಾಭಾರತನ. ಹೆಣ್ಣಿಗೆ ಒಂದು ಹುಡುಗಿ ಚಂದದಾಳ ಅಂದ್ರೆ ಆಕಿ ಮ್ಯಾಗ ಕಣ್ಣು ಹಾಕ ಬಾಳ ಹುಡ್ರ ಬಾಳ ಮಂದಿ. ತಂಗಿ ಅಂತ ತಿಳ್ಕೊಳ್ಳೋರ್ ಬಾಳ ಕಡಿಮೆ. ತಿಳ್ಕೊಂತಾರಪ್ಪ, ಏನು ಮಾಲ ಅಂತಾರ, the piece ಅನ್ನಾರ ಬಾಳ. ಏ ಅದಕ್ಕ ನಮ್ಮ ನಿಮ್ ಜೀವನ ಹೆಂಗಂದ್ರೆ ರಾಮಾಯಣ ಮಹಾಭಾರತ ಇದ್ದಂಗೆ. ಕೌರವರ ಪಾಂಡವರ ಅಣ್ಣ ತಮ್ಮರ ಒಂದಿನ ಗಿಡ ಮಂಗ್ಯನಾಟ ಆಡಾಕತ್ತಾರ, ಒಂದಿನ ಗಿಡ ಮಂಗನಾಟ ಆಡಾಕತ್ತಾರ.
ಪಾಂಡವರ.
ಇವರ ಅಣ್ಣ ತಮ್ಮರ. ಇನ್ನೊಂದು ಮಾತು ಹೇಳಕ್ಕೇನು ಇಷ್ಟಪಟ್ಟಂದ್ರ ನಾ ಇದ್ದಷ್ಟು ಮಂದಿಗೆ ಗುಡ್ಯಾನ ದೇವ್ರಿಗೆ ಹೆಂಗ ತಲೆ.